ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshanaವನ್ನು ಮಾಡುತ್ತಾ ಚಿಂತನಾ ಮಂಥನವೆಂಬ ಒಂದು ಕಾರ್ಯಕ್ರಮ ನಡೆಸುತ್ತಾ ಅದರ ಜೊತೆ ಜೊತೆಗೆ ರಾಯರ ಭಕ್ತರು ಅವರ ಅನುಭವವನ್ನು ಹೇಳಿಕೊಳ್ಳುತ್ತಿರುವಂತಹ ಒಂದು ಕಾರ್ಯ ಈ ಒಂದು Rayarabhaktha ಚಾನಲ್. ಅದರಲ್ಲಿ ವಿಶೇಷವಾಗಿ ಶ್ರೀ ಬಾಶೆಟ್ಟಳ್ಳಿ ಕ್ಷೇತ್ರವಾದಂತಹ ರಾಯರ ವಿಶೇಷವಾದಂತಹ ಮಠದಲ್ಲಿ ಚಿಂತನಾ ಮಂಥನವೆಂಬ ಒಂದು ಜನಪ್ರಿಯ ಕಾರ್ಯಕ್ರಮ ಕೂಡ ನೀವೆಲ್ಲರೂ ಮೆಚ್ಚುಗೆ ಪಟ್ಟು ಪ್ರತಿ ವಾರವೂ ಕಾತರದಿಂದ ನೋಡ್ತೀರಾ ಅಂತ ನನಗೆ ಗೊತ್ತು. ಅದರಲ್ಲಿ ವಿವಿಧವಾದಂತಹ ವಿಷಯ ರಾಯರೇ ನಿಂತು ನಮ್ಮ ನಮ್ಮಲ್ಲಿ ಕೇಳುವವರೇ, ಹೇಳಿಸುವವರು ಅವರೇ. ಅದರಲ್ಲಿ ಪಾತ್ರಧಾರಿಗಳು ನಾವು. ಅದರಲ್ಲಿ ನಮಗೆ ತುಂಬ ಸಹಕಾರ ನೀಡಿ ಎಲ್ಲ ಪ್ರಶ್ನೆಗಳಿಗೂ ಸಮಂಜಸವಾಗಿ ವಿಸ್ತಾರವಾಗಿ ಹೇಳ್ತಿಂತಹ ನಮ್ಮ ಆಚಾರ್ಯರಿಗೆ ನಾನು ವಂದನೆಯನ್ನು ಅರ್ಪಿಸ್ತೇನೆ. ಈ ಒಂದು ವಿಶೇಷವಾದಂತಹ ಒಂದು ಪ್ರಶ್ನೆ ಅಂದ್ರೆ ಪ್ರಶ್ನೆ ಅಲ್ಲ, ಇದು ಎಲ್ಲರೂ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ದರ್ಶನ, ಈ ದರ್ಶನ ಅನ್ನೋದು ಯಾಕೆ ನಾವು ದೇವರ ದರ್ಶನ ದೇವರ ದರ್ಶನ ಅಂತ ಹೇಳ್ತಾ ಇರ್ತೀವಿ. ಆ ಒಂದು ದರ್ಶನದ ಪ್ರಾಮುಖ್ಯತೆ ಏನು? ಹಾಗೆ ಇರ್ಬೋದಲ್ಲ, ನಾವು ದೇವರ ದರ್ಶನ ಇಲ್ದದೆ ನಾವು ಮನಸ್ಸಲ್ಲೇ ಇಟ್ಕೊಂಡಿರ್ಬೋದು, ಆದ್ರೆ ಮಂದಿರಕ್ಕೆ ಬಂದು ದೇವಸ್ಥಾನ ದೇವ್ ದೇವರ ದರ್ಶನ ಮಾಡ್ತೀವಿ. ಅದೆಲ್ಲ ಪ್ರಾಮುಖ್ಯತೆಯನ್ನ ನಮ್ಮ ಆಚಾರ್ಯದಿಂದ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಅತ್ಯಂತ ದಯಾಳು.
ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ರಾಯರ ಸನ್ನಿಧಾನ, ರಾಯರ ಮೃತ್ತಿಕಾ, ವಿಜೇಂದ್ರ ತೀರ್ಥರ ಮೃತ್ತಿಕೆ, ರಾಯರ ಮೃತ್ತಿಕೆ, ಜಯತೀರ್ಥರ ಮೃತ್ತಿಕೆ. ಮಲಕೇಡೆ ಅಂತಕ್ಕಂಥ ಕ್ಷೇತ್ರದಲ್ಲಿ ಜಯತೀರ್ಥರ ಮೃತ್ತಿಕೆಯನ್ನು ತಂದು ನಲವತ್ತೆಂಟು ಸಾಲಿಗ್ರಾಮವನ್ನು ಆ ಬೃಂದಾವನದಲ್ಲಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ. ಇಂಥ ಸನ್ನಿಧಾನದಲ್ಲಿ ಯಾರು ಬರ್ತೀರಾ ಅವರಿಗೆಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಈ ಒಂದು ದರ್ಶನ ಅನ್ನೋದು ದೈವ ದರ್ಶನ.
ಹ್ಮ್
ಅಂದ್ರೆ ನಮಗೆ ದರ್ಶನ, ದೇವ್ರ ದರ್ಶನ ಮಾಡದೇ ಇದ್ರೆ ನಮ್ಗೆ ನಿದ್ದೆ ಬರಲ್ಲ, ನನಗಂತೂ ನಿದ್ದೆ ಬರಲ್ಲ. ಮತ್ತೆ ನಮ್ಮ ಜೀವನದ ಮನುಷ್ಯ ಜನ್ಮ ಏನಿದೆ ಆ ದೇವರ ದರ್ಶನ ಆಗ್ಬೇಕು ಅಂತ ಕಾಯ್ತಾ ಇರ್ತೀವಿ. ಅಂತ ಪರಮಾತ್ಮರು, ಅಂತ ಯತಿಗಳು, ಅಂತ ದಾಸಶ್ರೇಷ್ಠರು ಅವರು ಕಾಯ್ತಿದ್ದಿದ್ದೇನಕ್ಕಂದ್ರೆ ದೇವರ ದರ್ಶನಕ್ಕೆ. ಅವ್ರಿಗೇನು ಬೇಕಾಗಿರಲಿಲ್ಲ, ಅವರೊಂದು ದರ್ಶನದಿಂದ ನಮ್ಮ ಜೀವನ ಪಾವನವಾಗುತ್ತೆ ಅಂತ ಹೇಳಿದ್ರು. ಆ ಈ ಒಂದು ದರ್ಶನದ ಬಗ್ಗೆ ಹೇಳೋದಾದ್ರೆ,
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಭೂ ವೈಕುಂಠಪತಿಯಾಗಿರ್ತಕ್ಕಂಥ ಶ್ರೀನಿವಾಸ ದೇವರು ಕಲಿಯುಗದಲ್ಲಿ ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥವ್ರು ತಿರುಪತಿ ತಿಮ್ಮಪ್ಪ.
ಆ ತಿಮ್ಮಪ್ಪ ಎಲ್ಲಿ ಅವತಾರ ಮಾಡ್ತಾನೋ ಅಲ್ಲಿ ಎಲ್ಲಾ ದೇವಾನು ದೇವತೆಗಳೆಲ್ಲ ಅವತಾರ ಮಾಡಬೇಕು.
ಇದಿರ್ಲೇಬೇಕು.
ಯಾಕೆಂದ್ರೆ ಭೂ ವೈಕುಂಠಪತಿ ಅವನು.
ಹೌದು,
ಬ್ರಹ್ಮದೇವರು ಕಲಾರ್ಜಿತವಾಗಿರ್ತಕ್ಕಂಥ ನಾಭಿಯಿಂದ ಬಂದಿರತಕ್ಕಂಥ ಬ್ರಹ್ಮದೇವರು, ಹನುಮಂತ ದೇವರು, ರುದ್ರದೇವರು, ಶೇಷದೇವರು, ಗರುಡ ದೇವರು, ಎಲ್ಲ ಯತಿವರ್ಣ್ಯರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಜಾಗ ಅಲ್ಲಿ. ಯಾಕೆಂದ್ರೆ ಎಲ್ಲ ಆ ಜಾಗಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ಲೇಬೇಕು ಅವರು.
ಋಷಿ ಮುನಿಗಳು, ಗಂಧರ್ವರು,
ವೃಕ್ಷ ಋಷಿಮುನಿಗಳು ಬರಬೇಕು, ರಾಕ್ಷಸರು ಬರಬೇಕು, ಗಂಧರ್ವರು ಬರಬೇಕು, ಎಲ್ಲ ಪ್ರತಿಯೊಬ್ಬ ಜೀವರಾಶಿಗಳು ಎಲ್ಲ ಯಾರ್ಯಾರಿದ್ದಾರೆ ಎಲ್ಲ ದೇವತೆಗಳು ಬರಬೇಕು, ಬಂದು ನಮಸ್ಕಾರ ಮಾಡ್ಬೇಕಂತಲ್ಲಿ. ಯಾಕೆಂದ್ರೆ ಅವನು ಭೂ ವೈಕುಂಠಪತಿ ಅವನು. ಅಂತ ಭಗವಂತ ಎಲ್ಲಿಂತಿರ್ತಾನೆ ಅದು ಕ್ಷೇತ್ರ. ಆ ಕ್ಷೇತ್ರಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿದಾಗ ಆ ನಮಸ್ಕಾರ ಫಲನೇ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಅಂತೆ. ಯಾಕೆಂದ್ರೆ ತಿರುಪತಿ ತಿಮ್ಮಪ್ಪನ ಮದುವೆ ಆದಾಗ ಆ ಮದುವೆ ಆಗಿದ ತಕ್ಷಣ ಅಲ್ಲಿ ಪಾಯಸ ಮಾಡಿದ್ರಂತಲ್ಲಿ ಕಲ್ಯಾಣಿಯಲ್ಲಿ, ಈಗಿರ್ತಕ್ಕಂಥ ಕಲ್ಯಾಣಿ ಇದೆಯಲ್ಲ ಅಲ್ಲಿ, ಅಲ್ಲಿ ಪಾಯಸ, ಕಾಶಿಯಿಂದ ಅಲ್ಲಿ ತನಕ ಊಟ, ಅಂತ ಮಹಾನುಭಾವರಲ್ವಾ.
ಆ ಕಲ್ಯಾಣ. ಹ್ಮ್
ಅದಕ್ಕೋಸ್ಕರ ಹೇಳ್ತಾರೆ, ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣಿ ತೀರೆ. ಆ ಸ್ವಾಮಿ ಪುಷ್ಕರಣಿ, ಅದು ಸ್ವಾಮಿ ಪುಷ್ಕರಣಿ ತೀರೆ ರಮಯಾ ಸಹ ಮೋದತೆ ಕಲ್ಯಾಣಾತ್ ಬುಧಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಎನ್ನುವ ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇ ಸಮೋ ದೇವೋ ನಾ ಭೂತೋ ನ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮಿ ಅಂತ ಹೇಳ್ತಾರೆ.
ಶ್ರೀನಿವಾಸ ಭವಿಷ್ಯತೆ.
ಅಂತಹ ಶ್ರೀನಿವಾಸ ದೇವರ ಅವತಾರ ಎಲ್ಲೆಲ್ಲಿ ಮಾಡಿದ್ದಾರೆ, ಅದೆಲ್ಲ ಅವತಾರ ಪುರುಷರು ಅವರು. ಅದಕ್ಕೋಸ್ಕರವಾಗಿ ಸ್ವಯಂ ವ್ಯಕ್ತವಾಗಿ ಮಾಡ್ತಕ್ಕಂಥದ್ದು. ನಾವೆಲ್ಲ ಬೃಂದಾವನವನ್ನ, ರಾಯರ ಬೃಂದಾವನ ನೋಡಿಸ್ತಾ ಇದ್ರಿ ಅಂತ ಹೇಳಿದ್ರೆ, ನೀವೀಗ ಆಲ್ರೆಡಿ ರಾಯರ ಬೃಂದಾವನ ಎಪ್ಪತ್ತೊಂದನೇ ಮಠ ನೋಡಿಸ್ತಾ ಇದ್ದೀರಾ ನೀವು.
ಶ್ರೀ ರಾಘವೇಂದ್ರ ಮಠ MatadaDarshana Sankalpa.
ರಾಘವೇಂದ್ರ ರಾಘವೇಂದ್ರ ಮಠದ Sankalpa ಮಾಡ್ತಾ ಇದ್ದೀರಾ. ಹ್ಯಾಕ್ ಮಾಡ್ತಾ ಇದ್ದೀರಾ? ಆ Sankalpa ಮಾಡೋದ್ ವಿಷಯ ಇಲ್ಲ, ಆ ದರ್ಶನ ಮಾಡಿಸ್ತೀರಲ್ಲ, ಎಲ್ಲಿ ಎಲ್ಲಿ ಬೃಂದಾವನಗಳಿದೆ ಆ ಬೃಂದಾವನ ಹತ್ರ ಹೋಗಿ ಆ ಬೃಂದಾವನವನ್ನು ನೋಡಿಸ್ತೀರಲ್ಲ, ಆ ಬೃಂದಾವನವನ್ನು ನೋಡಿದರೆ ಅವರು ಸಾಕ್ಷಾತ್ ಭಗವಂತನೇ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತದಂತೆ. ಯಾಕೆಂದ್ರೆ ನಾವು ಬದ್ರಿಗೆ ಹೋಗ್ಬೇಕು, ಬದ್ರಿಗೆ ಹೋಗೋಕ್ಕಾಗಲ್ಲ, ಅಲ್ಲಿ ಬದ್ರಿಗೆ ಹೋಗಿರೋ ಬಂದು ನಮಸ್ಕಾರ ಮಾಡತಕ್ಕಂತೆ ಆ ಪುಣ್ಯ ನಮಗೆ ಸಿಗುತ್ತಂತೆ. ಬದ್ರಿಗೆ ಹೋದಷ್ಟು ಪುಣ್ಯ ಬರುತ್ತಂತೆ. ಅದಕ್ಕೋಸ್ಕರವಾಗಿ ಅಂತ ಕ್ಷೇತ್ರಗಳಲ್ಲಿ ಹೋಗಿ ಆ ಕ್ಷೇತ್ರಾಭಿಮಾನಿ ದೇವತೆಗಳ ಹತ್ರ ಹೋದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೆ ಕ್ಷೇತ್ರ ಅನ್ನೋದು. ಆ ಕ್ಷೇತ್ರದಲ್ಲಿ ಘಾಟಿ ಸುಬ್ರಹ್ಮಣ್ಯ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಉಡುಪಿ ಕ್ಷೇತ್ರ ಆಗಿರ್ಬೋದು, ಪಾಚಕ ಆಗಿರ್ಬೋದು, ಮಧ್ವಾಚಾರ್ಯ ಇರ್ತಕ್ಕಂಥ ಜಾಗ ಅದು ಪಾಚಕ ಕ್ಷೇತ್ರ ಆಗಿರ್ಬೋದು, ಮಲಕೇರ ಆಗಿರ್ಬೋದು, ಮಂತ್ರಾಲಯ ಆಗಿರ್ಬೋದು, ಮತ್ತೆ ನಮ್ಮ ಯತಿಗಳಿರ್ತಕ್ಕಂಥ ಬೇರೆ ಬೇರೆ ಕ್ಷೇತ್ರಗಳೆಲ್ಲ ಇರುತ್ತೆ, ಇದೆ, ಬೇಕಾದಷ್ಟಿದೆ. ರಘೋತ್ತಮ ತೀರ್ಥರಿದ್ದಾರೆ,
ಹೊರನಾಡು ಅನ್ನಪೂರ್ಣೇಶ್ವರಿ,
ವರ್ಣಪೂರ್ಣೇಶ್ವರಿ ಇದ್ದಾರೆ. ಅಂತಹ ಕ್ಷೇತ್ರಗಳೆಲ್ಲ ಅದು ಬಹಳ ಕ್ಷೇತ್ರ ಅವೆಲ್ಲ. ಆ ಕ್ಷೇತ್ರಗಳಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಆ ಒಳಗಡೆ ಇದ್ದ ಅಂತರಂಗ ಇರ್ತಲ್ಲ, ಅಂತರಂಗದಲ್ಲಿರ್ತಕ್ಕಂಥ ಆ ದೋಷಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಆ ಕ್ಷೇತ್ರವನ್ನು ಮುಟ್ಟಿದಾಗ, ಯಾಕೆ ಆ ಕ್ಷೇತ್ರವನ್ನು ಮುಟ್ಟಿದಾಗ ಆ ಪರಿಹಾರ ಆಗುತ್ತೆ ಅಂತ ಹೇಳಿದ್ರೆ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ಯತಿಗಳೆಲ್ಲ ಓಡಾಡಿರ್ತಕ್ಕಂಥ ಜಾಗ, ದೇವಾನು ದೇವತೆಗಳೆಲ್ಲ ಬಂದಿರತಕ್ಕಂಥ ಜಾಗ ಅದು. ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದೇ ರೀತಿಯಾಗಿ ಪ್ರಹ್ಲಾದರಾಜರಾದಾಗ ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು. ಅದರಲ್ಲೂ ವಿಶೇಷವಾಗಿ ಎಲ್ಲ ಯತಿಗಳು, ಎಲ್ಲ ಮಹಾನುಭಾವರುಗಳು, ಅಂದರೆ ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ, ಈ ನಾಲ್ಕು ಯುಗದಲ್ಲೂ ವಿಶೇಷವಾಗಿ ಭಗವಂತ ಇರ್ತಕ್ಕಂಥ ಜಾಗ ಅದು. ಅದರಲ್ಲೂ ವಿಶೇಷವಾಗಿ ಆ ಸನ್ನಿಧಾನದಲ್ಲಿ ಮಾಂಚಾಲಮ್ಮ ಅಂತಕ್ಕಂಥ ಆ ತಾಯಿಯ ಒಂದು ಅನುಗ್ರಹದಿಂದ ಆ ಜಾಗವನ್ನು ಭದ್ರವಾಗಿ ನೋಡ್ಕೊತಕ್ಕಂಥ ಜಾಗ ಇತ್ತದು. ಆ ಮಾಂಚಾಲಮ್ಮ, ಆ ಮಾಂಚಾಲಮ್ಮ ನೋಡ್ಕೊತಾ ಇರೋಳು. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದೇ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹ ಅಂತಾರೆ. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳು ಹೇಗೆ ಅವರು ಹೇಗೆ ಅನುಗ್ರಹ, ಹೆಂಗ ಯಾವ ಥರ ಅನುಗ್ರಹ ಆಯಿತು ಅಂತ ಹೇಳಿದ್ರೆ, ತಿರುಪತಿ ತಿಮ್ಮಪ್ಪ, ಆ ತಿರುಪನ ತಿರು ತಿರುಪತಿ ತಿಮ್ಮಪ್ಪನ ಪ್ರಸಾದದಿಂದ ಹುಟ್ಟಿರ್ತಕ್ಕಂಥವ್ರು ಮಹಾನುಭಾವರು.
ಮಹಾನುಭಾವರು,
ಅದಕ್ಕೋಸ್ಕರ ಹೇಳ್ತಾರೆ, ಕಲ್ಯಾಣಾದ್ಭುತ ಗಾತ್ರಾಯ ಕಾವಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟನಾಥ ಯಾರಿಗೆ? ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಹೆಸರು ವೆಂಕಟನಾಥ ಅಂತ ಹೆಸರು ಅವರಿಗೆ.
RaghavendraSwamy
ಇಂಥ ಗುರುಗಳಾಗಿರ್ತಕ್ಕಂಥ ರಾಯರು ಹೆಸರು ವೆಂಕಟನಾಥ ಅಂತ ಇಟ್ಟುಕೊಂಡಿರ್ತಾರಲ್ಲ, ಅಂಥ ಮಹಾನುಭಾವರಲ್ವ. ಎಂಥ ಕ್ಷೇತ್ರಗಳಿಗೆ, ಅಂಥ ರಾಯರ ಕ್ಷೇತ್ರಕ್ಕೆ ಹೋಗಿ, ಮಂತ್ರಾಲಯಕ್ಕೆ ಹೋಗಿ, ಆ ಮಂತ್ರಾಲಯದಲ್ಲಿ ಹಿಂದಿನ ಅವತಾರದಲ್ಲಿ ವ್ಯಾಸರಾಜರು ತಗೊಂಬಿಟ್ಟಿದ್ರು. ವ್ಯಾಸರಾಜರು, ಆ ವ್ಯಾಸರಾಜರ ಅವತಾರದಲ್ಲಿ ಬಹಳ ವಿಶೇಷ. ಏನಪ್ಪ ವಿಶೇಷ ಅಂತಂದರೆ, ಆಗಿನ ಕಾಲದಲ್ಲಿ ರಾಜರು, ಆಗಿ ಮುಸ್ಲಿಮ್ಸು ಬಹಳ ವಿಶೇಷವಾಗಿ ಯಾರು ಸಿಗ್ತಾರೋ ಬ್ರಾಹ್ಮಣರನ್ನೆಲ್ಲ ಸಂಹಾರ ಮಾಡ್ಬಿಡೋರು ಅಷ್ಟೇ, ಯಾರೂ ಇಲ್ಲ. ಆ ಅಯ್ಯಂಗಾರಲ್ಲೇ ಇದ್ದರು, ಎಲ್ಲರೂ ಸಂಹಾರ ಮಾಡಿದ್ರು. ಯಾವುದೋ ಒಂದು ತಾಯಿ ಗರ್ಭದಲ್ಲಿ ಒಂದು ಮಗು ಹುಟ್ಟಿತ್ತು. ಅದಿನ್ನೂ ಒಂಬತ್ತು ತಿಂಗಳು ಹುಟ್ಟಿ ಯಾವಾಗ ತಾನೇ ಆಗಿತ್ತು. ಹನ್ನೆರಡು ವರ್ಷಗಳ ಕಾಲ ಅವನು ಪೂಜೆ ಮಾಡೋಕ್ಕೆ ಬರಲ್ಲ ಅವನು. ಅದಕ್ಕೋಸ್ಕರವಾಗಿ ವ್ಯಾಸರಾಜರು ವ್ಯಾಸರಾಜರು ಅಲ್ಲಿ ಹೋಗಿ ಪೂಜೆಯನ್ನು ಮಾಡಿಬಿಟ್ರು. ಪೂಜೆ ಮಾಡೋಕ್ಕೆ ಕೂತ್ಕೊಂಡ್ಬಿಟ್ರು ಅಲ್ಲಿ. ಹನ್ನೆರಡು ವರ್ಷಗಳ ಕಾಲ ದೇವ್ರ ಪೂಜೆ ಮಾಡ್ತಾ ಕೂತ್ಕೊಂಡಿದ್ರು ಅವರು ತಿರುಪತಿಯಲ್ಲಿ.
ತಿರುಪತಿಲಿ.
ಬೆಟ್ಟದ ಮೇಲೆ ಹೋಗೋದು, ಬಾಗಿಲು ಹಾಕಿರೋದು, ಆ ಬಾಗಿಲು ಹಾಕೊಂಡು ಪೂಜೆ ಮಾಡೋದು ಒಳಗಡೆ. ಹೇಗಿದ್ದ ಭಗವಂತ?
ನಾಲ್ಕು ಒಂಬತ್ತು ಅವತಾರ ದಶಾವತಾರ ನೋಡಿಸೋರಂತೆ ಭಗವಂತ.
ಹ್ಮ್.
ಯಾರನ್ನ ಬಂದರೆ ಭಯ ಬಿದ್ದುಬಿಡೋರಂತೆ, ಏನಪ್ಪ ಇಂಥ ಮಹಾನುಭಾವರು ಇವರು, ವ್ಯಾಸರಾಜರು ಹಿಂಗ ಮಹಾನುಭಾವರು, ಈ ಥರ ಮಾಡ್ತಕ್ಕಂಥವ್ರು, ಹೀಗಿದೆ ಜೀವನದಲ್ಲಿ ಹೇಗೆ ಇದು ಮಾಡೋದು, ಭಗವಂತ ನಿನ್ನ ದರ್ಶನಕ್ಕೋಸ್ಕರ ಬರ್ತಾರೋ ಆ ದರ್ಶನ ಮಾಡಬೇಕಂತ ಭಾಗ್ಯವನ್ನು ನೀನು ಈ ಥರ ಅವತಾರವನ್ನು ಮಾಡ್ತಿದ್ರೆ ಹೇಗೋ ನಿನಗೆ, ನಿನ್ನ ಯಾರು ನೋಡ್ತಾರೋ, ನಿನ್ನ ದರ್ಶನಕ್ಕೆ ಯಾರು ಬರ್ತಾರೋ ಅನ್ನೋರಂತೆ. ಯಾರು? ವ್ಯಾಸರಾಜರ ಕಾಲದಲ್ಲಿ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಇಂದಿನ ಅವತಾರ ವ್ಯಾಸರಾಜರು. ಆ ವ್ಯಾಸರಾಜ ಕಾಲದಲ್ಲಿ ಈ ಥರ ಮಾಡೋರಂಥವ್ರು.
ಹೌದು.
ಅದೇ ರೀತಿಯಾಗಿ ಆಗ ಹೇಳುತ್ತೆ, ಮೂರು ನಾಮಗಳ ಧರಿಸಿದ ಕಾರಣವೇನೋ ಸಾಲದೆ ನಿನಗೆ ಒಂದು ತಿಲಕ. ಭಗವಂತ ನೀನು ಏನಕ್ಕೋ ಮೂರು ನಾಮ, ಒಂದೇ ನಾಮ ಸಾಲದೆ ನಿನಗೆ ಸಾಕಲ್ಲೋ ನಿಂಗೆ ಅಂತ ಕೇಳೋರಂತೆ. ಅದೇ ರೀತಿಯಾಗಿ ಹಾಗೆ ಹೇಳದಂತೆ ಆ ಮೂರು ನಾಮ ಯಾತಕ್ಕೆ ಹಾಕಿರೋದು ಅಂತಂದರೆ ಅವನ ಅವತಾರದಲ್ಲಿ ಬಹಳ ವಿಶೇಷ. ನರಸಿಂಹದೇವರು ಅವತಾರ ಮಾಡಿದಾಗ ಜನಗಳೆಲ್ಲ ಬಿಚ್ಚಿ ಬಿದ್ದೋಡಂತೆ, ಹೋಗೋರೆಲ್ಲ ಬಿಚ್ಚಿ ಬಿಡ್ಬಿಡೋದಂತೆ. ಅದಕ್ಕೋಸ್ಕರವಾಗಿ ಆ ಮೂರು ನಾಮವನ್ನು ಆ ಗೋಪಿಚಂದದಲ್ಲಿ ವಿಶೇಷವಾಗಿ ಅಲ್ಲಿ ನರಸಿಂಹ ಶ್ರೀನಿವಾಸನಿಗೆ ಅರ್ಪಿತ ಮಾಡಿದ್ರಂತೆ. ಮಧ್ಯದಲ್ಲಿ ಎರಡು ಕಡೆ ಗೋಪಿಚಂದನ, ಒಂದು ಕಡೆ ತಿಲಕ ಹಚ್ಚಿ, ಆ ಅರ್ಚೆಯಾಗೆ ಆ ಅಂಗಾರವನ್ನು ಹಚ್ಚಿ ವಿಶೇಷವಾಗಿ ಅಕ್ಷತೆಯನ್ನು ಹಚ್ಚೋರಂತೆ. ಅಂಥ ಮಹಾನುಭಾವರವರು. ಅದು ಹೀಗೆ ಬಿಡಿ, ಏನು ಮಾಡೋಕ್ಕಾಗಲ್ಲ, ಆ ರೀತಿ ಇರತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ಕಣ್ಣಿನ ದೃಷ್ಟಿ ಬೇರೆ ಜನಗಳಿಗೆ ಬೀಳ್ಕೊಡ್ದು ಅಂತ ಆ ಕಣ್ಣಿನ ಮೇಲೆ ಹಚ್ಚಿದಾಗ ಆ ದೃಷ್ಟಿ ಕಾಣಲ್ಲಂತೆ. ಅದಕ್ಕೋಸ್ಕರವಾಗಿ ಅದಕ್ಕೆ ದಾಸ ಹಿಂಗೆ ತಿರುಪತಿಗೆ ಹೋದಾಗ ನಾವು ಕೇಳ್ತೀರಿ, ಯಾಕೆಂದರೆ ತಿರುಪತಿ ದರ್ಶನ ಮಾಡ್ತೀವಿ ನಾವು, ಎಲ್ಲ ಕೂಡ ಹಾಕಿರ್ತಾರಲ್ಲಿ. ಆ ಕೂಡ ಹಾಕಿದ್ದಾಗ ದರ್ಶನವನ್ನು ಮಾಡ್ಕೊಂಬರ್ತೀರಿ. ಆ ದರ್ಶನವನ್ನು ಮಾಡ್ಕೊಂಬಂದಾಗ ಬರ್ತಾ ಬರ್ತಾ ನುಗ್ತಾ ಇರ್ತಾರೆ ನಮ್ಮನ್ನು. ಆ ನುಗ್ತಾ ಇದ್ದಾಗ್ಲೂ ಕೇಳ್ತಾ ಇರ್ತೀರಿ ನಾವು, ಅಯ್ಯೋ ನುಗ್ತಾರೆ ನುಗ್ತಾರೆ, ಏನಪ್ಪ ಇನ್ನು ಹೋಗೋಣ ಹೋಗೋಣ ಬೈತಾ ಇರ್ತೀರಿ. ಅವ್ರನ್ನ ಬೈಯೋದು, ತಿರುಪತಿ ತಿಮ್ಮಪ್ಪನ ಬೈಯೋದು, ಎಲ್ಲಾರು ನಾವು ಬೈತಾನೆ ಇರ್ತೀರಿ.
ಹೌದು.
ಅದೇ ರೀತಿಯಾಗಿ ಗರುಡಗಂಬ ಅಂತಿರುತ್ತೆ. ಆ ಗರುಡಗಂಬದ ಹತ್ರ ಮುಂದೆ ಹೋಗಿ ನಾವು ಗೋವಿಂದ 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 ಅಂದ ತಕ್ಷಣ ಅವ್ರು ನೂಕೋದು ಮರ್ತೋಗುತ್ತೆ, ಆ ಮುಂದೆ ಹೋಗೋದು ಮರ್ತೋಗುತ್ತೆ. ಯಾಕೆಂದರೆ ಆ ಗರುಡ ದೇವರು ಯಾಕೆ ಗರುಡಗಂಬ ಇರಬೇಕು ಅಂದರೆ ಆ ಗರುಡ ದೇವರು ನಮ್ಮಲ್ಲಿರ್ತಕ್ಕಂಥ ವಿಷಯವನ್ನೆಲ್ಲ ಎಳ್ಕೊಂಡ್ಬಿಡ್ತಾರಂತವರು.
ವಿಷವನ್ನು ಎಳ್ಕೊಂಡು ಒಳ್ಳೆ ಜ್ಞಾನವನ್ನು ಕೊಡ್ತಕ್ಕಂಥವ್ರಾಗ್ತಾರಂತೆ ಅಲ್ಲಿ ಹೋದಾಗ. ಅದಕ್ಕೋಸ್ಕರ ಆ ವಿಷಯವನ್ನು ಎಳ್ಕೊಂಡು ಗೋವಿಂದ ಗೋವಿಂದನ ಸ್ಮರಣೆಯನ್ನು ಮಾಡಿ ಆ ಶ್ರೀನಿವಾಸನ ದರ್ಶನ ಆಗುತ್ತೆ. ಆ ದರ್ಶನ ಆಗಿದ ತಕ್ಷಣವೇ ನಾವು ಹಿಂದಕ್ಕೆ ಬರ್ತೀವಿ. ವಾಪಸ್ ಬಂದಾಗ ಅಯ್ಯೋ ಈ ಥರ ಇತ್ತು, ನಂಗೆ ದರ್ಶನ ಆಯಿತು ಅಂತಾರೆ.
ಆ ಒಂದು ಒಂದು ಕ್ಷಣ ದರ್ಶನಕ್ಕೋಸ್ಕರ ಎಷ್ಟು ಎಷ್ಟು ವರ್ಷ ಕಾಯ್ಬೇಕು.
ಆ ಕ್ಷಣಕ್ಕೆ ಕ್ಷಣಕ್ಕೆ ಇರುತ್ತೆ ಅಂದರೆ ಅದಕ್ಕೋಸ್ಕರವಾಗಿ ಆ ಈ ಚಿಂತನ ಮಂಥನ ಆಗಿರ್ಬೋದು, ರಾಯರ ದರ್ಶನ ಆಗಿರ್ಬೋದು ಮಾಡ್ತಕ್ಕಂಥದ್ದು, ಅದನ್ನೆಲ್ಲರೂ ನೋಡಿದಾಗ ಆ ದರ್ಶನದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರೊಂದು ವಿಶೇಷ ಏನಪ್ಪ ಅಂದರೆ, ತಿರುಪತಿ ತಿಮ್ಮಪ್ಪನ ಹತ್ರ ಹೋಗ್ಬೇಕಾದ್ರೆ ಪಾದ ದರ್ಶನ, ಪಾದವನ್ನು ನೋಡಿ ದರ್ಶನವನ್ನು ಮಾಡಿ ತದನಂತರ ಮೇಲೆ ಎಲ್ಲ ನೋಡಬೇಕಂತೆ.
ಹ್ಮ್
ಎಲ್ಲ ಪೂಜೆಯಲ್ಲೂ ಬರೋದಕ್ಕೆ ಪಾದಂ ಪೂಜೆಯಾಮಿ, ಪಾದಕ್ಕೆ ಪೂಜೆಯನ್ನು ಮಾಡಬೇಕಂತೆ. ತಂದೆ ತಾಯಿ ನೋಡ್ಬೇಕಾದ್ರೂ ಅಷ್ಟಂತೆ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಆ ದೇವಸ್ಥಾನದಲ್ಲಿ ಪಾದವನ್ನು ಕೆಳಗಡೆಯಿಂದ ನೋಡಿ ನಮಸ್ಕಾರವನ್ನು ಮಾಡಿ ಆ ಮುಂದಕ್ಕೆಲ್ಲ ಮಾಡಬೇಕಂತೆ. ಅದೇ ರೀತಿಯಲ್ಲಿ ಆ ಗರುಡಗಂಬ ಅಂತಕ್ಕಂಥದ್ದು ಇರುತ್ತೆ. ಆ ಗರುಡಗಂಬಕ್ಕೂ ಅಷ್ಟೇ, ಎಲ್ಲರೂ ಅಷ್ಟೇ ಆ ನಮಸ್ಕಾರವನ್ನು ಮಾಡ್ತಾರೆ ಅಲ್ಲಿ. ಆ ನಮಸ್ಕಾರವನ್ನು ಮಾಡಿ ಆ ಮುಂದಕ್ಕೆ ಹೋಗಿ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡ್ತಾರೆ. ಇಂತಹ ದರ್ಶನ ಫಲ ಹೇಗಿರುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದಾಗಲಿ, ಯಾವ ಟಿ ವಿಲಾಗಲಿ ನೋಡೋದಾಗಲಿ, ಬೇರೆ ಇನ್ನೊಂದಾಗಲಿ ಮಾಡೋದಾಗಲಿ, ಇಂಥ ದರ್ಶನವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ. ಈ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥವ್ರು ಆಗ್ತಾರೆ. ಯಾಕೆಂದರೆ ಕದ್ರಿ ನರಸಿಂಹ ಆಗಿರ್ಬೋದು. ಆ ಕದ್ರಿ ನರಸಿಂಹ ಇವರು ನೀವು ಕೇಳಿದರೆ ಕದ್ರಿ ನರಸಿಂಹ ಅಂತ, ಆ ಕದ್ರಿ ನರಸಿಂಹದೇವರು ಉದ್ಭವ ಮೂರ್ತಿ. ಅದು ಸಾಕ್ಷಾತ್ ನರಸಿಂಹದೇವರು ಉದ್ಭವ ಆಗಿರ್ತಕ್ಕಂಥ ಮೂರ್ತಿ. ಅದು ಹೇಗೆ ಉದ್ಭವ ಆಗಿದೆ ಅಂತ ಹೇಳಿದ್ರೆ, ಈಗಲೂ ಆ ನರಸಿಂಹದೇವರಿಗೆ ಅಭಿಷೇಕವನ್ನು ಮಾಡ್ತಾರೆ. ಪ್ರತಿ ಶುಕ್ರವಾರ ಮಾತ್ರ ಅಭಿಷೇಕ ಮಾಡ್ತಾರೆ. ಅಭಿಷೇಕವನ್ನು ಮಾಡಿದಾಗ ಆ ಮೇಲೆ ಒರೆಸ್ತಾರೆ. ಆ ಒರೆಸಿದಾಗ ಆ ಒರೆಸಿರ್ತಕ್ಕಂಥ ನೀರು ಎಲ್ಲ ತಿರ್ಗಾ ಬೆವರು ಬರ್ತಾನೇ ಇರುತ್ತೆ ಅಲ್ಲಿ, ಈಗಲೂ ಬರುತ್ತೆ. ಅದಕ್ಕೋಸ್ಕರವಾಗಿ ಅದು ಕ್ಷೇತ್ರ ಅಂತ ಕರೀತಾರೆ ಅದನ್ನು. ಭಗವಂತನ ದರ್ಶನಕ್ಕೋಸ್ಕರ, ಭಗವಂತನ ನೋಡೋಕ್ಕೋಸ್ಕರವಾಗಿ ಇವೆಲ್ಲ ಕ್ಷೇತ್ರಗಳಿಗೆ ಹೋಗಿ ನಮಸ್ಕಾರವನ್ನು ಮಾಡಿ ಆ ಗುರುಗಳ ಅನುಗ್ರಹವನ್ನು ಪಡೆದಾಗ ಆ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಆ ಗುರುಗಳ ಸೇವೆ, ಗುರುಗಳ ಅನುಗ್ರಹ, ಆ ಸೇವೆ ಹೆಂಗಿರುತ್ತೆ ಅಂದರೆ, ಅದಕ್ಕೆ ದಾಸರು ಹೇಳ್ತಾರೆ, ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಳು ಪಾವನಾತ್ಮಕ ಪಾವ ಕರುಣೆ. ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ, ಬಾರೋ ಗುರು ರಾಘವೇಂದ್ರ, ಹಿಂದೆ ಮುಂದಿಲ್ಲೆನಗೆ ಈ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸಲ್ಲ ಕರಪಿಡಿ ದಂಡ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ, ಬಾರೋ ಗುರು ರಾಘವೇಂದ್ರ.
ಅಂತ ಗುರುಗಳು ವಿಶೇಷವಾಗಿ ಕರೆದಾಗ ಎಲ್ಲೆಲ್ಲೋ ಓಡೋಡ್ ಬಂದ್ಬಿಡ್ತಾರಂತೆ ಅಂತಹ ಮಹಾನುಭಾವರು. ಅದಕ್ಕೆ ಭಕ್ತಿಯಿಂದ ನಾವು ಎಲ್ಲಿ ಕರಿತೀರಿ ರಾಯರನ್ನ, ಭಕ್ತಿಯಿಂದ ನಾವೇನು ಮಾಡ್ತೀರಿ, ಅದಕ್ಕೆಲ್ಲ ಭಗವಂತ ಸಾಕ್ಷಾತ್ ಗುರುಗಳು ರಾಘವೇಂದ್ರ ಸ್ವಾಮಿಗಳಿಗೆ ಆ ಕೃಷ್ಣ ಹೆಂಗೆ ಓಡೋಡು ಬಂದು ಅನುಗ್ರಹ ಮಾಡೋದ್ನೋ, ಕನಕದಾಸರಿಗೆ ಹೆಂಗೆ ಅನುಗ್ರಹ ಮಾಡೋದ್ನೋ ಅಂತ ಕ್ಷೇತ್ರಗಳಿಗೆ ಹೋಗಿ ಆ ಕ್ಷೇತ್ರಾಭಿಮಾನಿ ದೇವತೆಗಳನ್ನು ಪ್ರಾರ್ಥನೆಯನ್ನು ಮಾಡಿದಾಗ ಕ್ಷೇತ್ರದಲ್ಲಿ ಅಭಿಮಾನಿ ದೇವತೆಗಳು ಅವರೆಲ್ಲ ಅವ್ರ ಕ್ಷ ಸ್ವಯಂ ಕ್ಷೇತ್ರ ಅದು ಸ್ವಯಂ ಆಗಿ ಉದ್ಭವ ಆಗಿರ್ತಕ್ಕಂಥ ಅಹೋಬಲ ಅಂತ ಇದೆ. ಅಹೋಬಲದಲ್ಲಿ ಒಂಬತ್ತು ನರಸಿಂಹ ಇರ್ತಕ್ಕಂಥ ಜಾಗ ಅದು. ಅಂತಹ ಕ್ಷೇತ್ರದಲ್ಲಿ ಹೋಗಿ ಆ ದರ್ಶನವನ್ನು ಮಾಡಿದಾಗ ಆ ದರ್ಶನದ ಫಲ ಹೇಗಿರುತ್ತೆ ಅಂತ ಹೇಳಿದ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಫಲ ಇರುತ್ತಂತೆ. ನೀವು ಅಷ್ಟೇ ಆ ನವ ಒಂಬ ಎಪ್ಪತ್ತು ಎಪ್ಪತ್ತನೇ ಒಂದು ನರಸಿಂಹ ಎಪ್ಪತ್ತೊಂದ ಎಪ್ಪತ್ತು ರಾಯರ ಬೃಂದಾವನ ನೋಡಿಸ್ತಾ ಇದ್ರ, ಆ ಬೃಂದಾವನವನ್ನು ನೋಡಿದರೆ ಸಾಕಂತೆ ಎಲ್ಲರಿಗೂ, ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಅವ್ರು ಏನೇನು ಕೇಳ್ತಿರೋ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ.
ಎಪ್ಪತ್ತೊಂದು
ಅದಕ್ಕೋಸ್ಕರವಾಗಿ ಇಂತಹ ಭಾಗ್ಯ ಎಲ್ಲರಿಗೂ ಬರಲಿ. ದರ್ಶನವನ್ನು ಮಾಡಿದಾಗ ಆ ದರ್ಶನದ ಭಾಗ್ಯ ಭಾಳ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಅದು. ಅದಕ್ಕೋಸ್ಕರವಾಗಿ ರಾಯರ ಮಠ ಎಲ್ಲಿದೆ, ಎಲ್ಲಿ ಎಲ್ಲಿ ನಿಮ್ಮ ಮನೆ ದೇವರು ಕುಲದೇವರಿದ್ದಾರೆ, ಆ ಕುಲದೇವರ ದರ್ಶನವನ್ನು ಮಾಡಿ. ಕಾರ್ತಿಕ ಮಾಸದಲ್ಲಿ ಭಾಳ ವಿಶೇಷ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದಾಮೋದರನಾಗಿರ್ತಕ್ಕಂಥ ಪರಮಾತ್ಮ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಕಾರ್ತಿಕ ದಾಮೋದರನು ಹೇಗಿರ್ತಾನೆ ಅಂತ ಹೇಳಿದ್ರೆ, ಹೇಗೆ ಭಗವಂತ ಹೇಳಿದ್ರೆ ವಾದಿರಾಜರು ಹೇಳ್ತಾರೆ ಆ ಮಾತನ್ನ. ಅದನ್ನು ವಾದಿರಾಜರು ವಿಶೇಷವಾಗಿ ಆ ಕಾಮವೈ ಅಂತಾರೆ ಅವರು. ಏನೂ ಇಲ್ಲ, ಆಷಾಢ ಆಷಾಢ ವೈಶಾಖ ಮಾಸ, ಆಷಾಢ ಮಾಸ, ಮಾಘ ಮಾಸ, ಕಾರ್ತಿಕ ಮಾಸ, ಈ ನಾಲ್ಕು ಮಾಸಗಳಲ್ಲಿ ಈ ವಿಶೇಷವಾಗಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸ್ನಾನ ಮಾಡುತ್ತಂತೆ. ಅದಕ್ಕೋಸ್ಕರ ಮನುಷ್ಯನಾಗಿ ಹುಟ್ಟಿ ನೀನ್ಯಾಕೋ ಸ್ನಾನ ಮಾಡಲ್ಲ ಅಂತಾರಂತೆ. ಸ್ನಾನ ಮಾಡಿ ಮೋಕ್ಷ ಕೊಡ್ತಕ್ಕಂಥ ಭಾಗ್ಯ ಇರುತ್ತಂತದ್ರಿಂದ ಇದಕ್ಕೋಸ್ಕರವಾಗಿ ಈ ಕಾರ್ತಿಕ ಮಾಸದಲ್ಲಿ ಬಹಳ ವಿಶೇಷ. ಕಾರ್ತಿಕ ಮಾಸದಲ್ಲಿ ದಾಮೋದರನಾಗಿರ್ತಕ್ಕಂಥ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಇದೇ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಳಸಿ ಮದುವೆ ಆಗಿರ್ತಕ್ಕಂಥ ದಿನ ಇದು, ಉತ್ಥಾನ ದ್ವಾದಶಿ ಅಂತ ಕರೀತಾರೆ. ಅಂತಹ ತುಳಸಿಯ ಮದುವೆ ಆಗಿರ್ತಕ್ಕಂಥ ದಿನ. ಅದಕ್ಕೋಸ್ಕರವಾಗಿ ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಏನು ಪ್ರಾಬ್ಲಮ್ ಇದೆ, ಅದೆಲ್ಲ ಭಗವಂತ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇಂತಹ ಗುರುಗಳಾಗಿರ್ತಕ್ಕಂಥ ಕ್ಷೇತ್ರಾಭಿಮಾನಿ ದೇವತೆಗಳಲ್ಲಿ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು, ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಮತ್ತು ಇದೇ ಇಪ್ಪತ್ತ್ನಾಲ್ಕನೇ ತಾರೀಕು ನವನರಸಿಂಹದೇವರು ವಿಶೇಷವಾಗಿ ಒಂಬತ್ತು ನರಸಿಂಹದೇವರ ಇರ್ತಕ್ಕಂಥ ಸ್ಥಳ ಆಗ್ತಕ್ಕಂಥ ಭಾಗ್ಯ ಇದೆ. ನರಸಿಂಹದೇವರ ಪ್ರತಿಷ್ಠಾಪನೆ ಇದೆ. ಆ ನರಸಿಂಹದೇವರು ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂತಹ ದರ್ಶನಗಳನ್ನು ಯಾರು ಯಾರು ಮಾಡ್ತೀರಾ ಆ ದರ್ಶನದ ಫಲ ಅವರ ಮನೆ ಮನೆಗೂ ಬಂದು ವಿಶೇಷವಾಗಿ ಗುರುಗಳು ಬಂದು ನಿಂತು, ನಮ್ಮದೇ ಅಲ್ಲ, ನಮ್ಮ ಗುರುಗಳಲ್ಲ, ನಿಮ್ಮ ಗುರುಗಳು ಸಾಯಿಬಾಬಾ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ಅವರ ಅವರ ಮನೆ ಗುರು ಕುಲದೇವರಾಗಿರ್ಬೋದು, ರುದ್ರದೇವರಾಗಿರ್ಬೋದು, ನಂಜುಂಡೇಶ್ವರ ಸ್ವಾಮಿಯ ನಂಜುಂಡೇಶ್ವರ ಆಗಿರ್ಬೋದು, ಇಂತಹ ಗುರುಗಳು ಎಲ್ಲರ ಮನೆಗೂ ಬಂದು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿಯಾಗಿ ಕಾಶಿ ವಿಶೇಷವಾಗಿ ಏನಪ್ಪ ಅಂತಂದರೆ ಧರ್ಮಸ್ಥಳ ಅಂತಕ್ಕಂಥ ಕ್ಷೇತ್ರ ಇದೆ.
ಎಲ್ಲರಿಗೂ ನಮ್ಮ
ಆ ಧರ್ಮಸ್ಥಳ ಹೇಗಿದೆ ಅಂತಂದರೆ ಕಾಶಿಯಿಂದ ತಂದಿರತಕ್ಕಂಥ ರುದ್ರದೇವರನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ವಾದಿರಾಜರು ಆ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಕಾ ಧರ್ಮಸ್ಥಳದಲ್ಲಿ.
ಧರ್ಮಸ್ಥಳದಲ್ಲಿ
ಧರ್ಮಸ್ಥಳ ಹೇಗಿತ್ತಪ್ಪ ಅಂತ ಹೇಳಿದ್ರೆ ಬರೀ ರಾಕ್ಷಸ ಇರ್ತಕ್ಕಂಥ ಜಾಗ ಅದು. ಆ ಜಾಗದಲ್ಲಿ ಕಾಶಿಯಿಂದ ತಂದು ರುದ್ರದೇವರ ಪ್ರತಿಷ್ಠಾಪನೆ ಮಾಡಿದ್ರು. ಆ ರುದ್ರದೇವರು ಹೇಗಿದ್ರು ಅಂದರೆ ಜಟಾ ಜೂಟಧರನಾಗಿದ್ದರು ಅವರು. ಅವ್ರಿಗೆ ಏನಪ್ಪ ಇರುತ್ತೆ ಅಂದರೆ ಜಡೆ ಇರುತ್ತೆ ಅವರಿಗೆ. ಆ ಜಡೆಯನ್ನು ಬಿಚ್ಚಿ ಆ ರಾಕ್ಷಸರನ್ನ ಎಳ್ಕೊಂಡು ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಅವರು. ಅಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಮಾಧವರು, ವೇದ ಮಂತ್ರ ಹೇಳ್ತಕ್ಕಂಥವ್ರು ಸ್ಮಾರ್ತರು, ಅಲ್ಲಿ ಆಡಳಿತವನ್ನು ನೋಡ್ತಕ್ಕಂಥವ್ರು ಜೈನ ಧರ್ಮದವರು, ಅದರಲ್ಲೂ ವಿಶೇಷವಾಗಿ ಅದನ್ನೆಲ್ಲ ನೋಡ್ತಕ್ಕಂಥವ್ರು ಅಣ್ಣಪ್ಪ ಸ್ವಾಮಿ, ಅವನೇ ನಾಗಪ್ಪ. ಅದಕ್ಕೋಸ್ಕರವಾಗಿ ಹಿಂದಿನ ಕಾಲದಲ್ಲಿ ಒಂದು ಕಲ್ಲು ಎತ್ಕೊಂಬಂದ್ರೂ ಅಲ್ಲಿ ತೊಗೊಂಡೋಗೋಕ್ಕಾಗ್ತಿರಲಿಲ್ಲ ನಮಗೆ. ಯಾಕೆಂದರೆ ಅಷ್ಟು ಧರ್ಮವಾಗಿತ್ತಲ್ಲಿ ಅಂಥ ಕ್ಷೇತ್ರ.
ಅಣ್ಣಪ್ಪನ ಅಣ್ಣಪ್ಪನ ಅಪ್ಪಣೆ ಬೇಕು, ಅಪ್ಪಣೆ ಬೇಕು ಅಂತದ್ರಲ್ಲಿ.
ಅವನ ಅಪ್ಪಣೆ ಇಲ್ಲದೆ ಏನು ನಡೀತಿರ್ಲಿಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಧರ್ಮಸ್ಥಳವನ್ನು ಮಾಡಿರ್ತಕ್ಕಂಥ ವಾದಿರಾಜರು ತಪೋ ವಿದ್ಯೆ ವಿರಕ್ತ್ಯಾದಿ ಸದ್ಗುಣೋಗಾಕರಾಹನಂ ವಾದಿರಾಜ ಗುರುರ್ ವಂದೇ ಹಯಗ್ರೀವ ಹಯಗ್ರೀವ ಪದಾಶ್ರಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಮಹಾನುಭಾವರಾಗಿರ್ತಕ್ಕಂಥ ಇಂಥ ಸಮಯದಲ್ಲಿ ಇನ್ನು ಚಿಕ್ಕ ಮಾತು, ಯಲಗೂರು ಅಂತಕ್ಕಂಥ ಕ್ಷೇತ್ರ ಇದೆ. ಆ ಯಲಗೂರಲ್ಲಿ ಏಳು ಊರಿಗೆ ಒಡೆಯನಾಗಿರ್ತಕ್ಕಂಥ ಹನುಮಂತ ದೇವರು, ಕೃಷ್ಣಾ ನದಿ ಹರಿಯತಕ್ಕಂಥ ಜಾಗ ಅದು. ನದಿಯಲ್ಲಿ ಕೃಷ್ಣಾ ನದಿ ಹರಿತಾ ಇದೆ. ಅಂತಹ ಜಾಗದಲ್ಲಿ ಯಲಗೂರಪ್ಪ ಅಂತ ಇದ್ದಾರೆ. ಹೇಗಿದ್ದಾನೆ ಪರಮಾತ್ಮ ಅಂತ ಹೇಳಿದ್ರೆ ಆ ಹನುಮಂತ ದೇವರು ನೋಡೋಕ್ಕೆ ಒಂದು ಆನಂದ ಅಂತಿದೆ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ಇಂಥ ಹನುಮಂತ ದೇವರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತ ಮರೋಗತಃ ಅಜಾಡ್ಯಂ ವಾಕ್ಪಡತ್ ಪಂಚ ಅನುಮಸ್ಮರಣಾದ್ ಭವೇತ್. ಹನುಮಂತ ದೇವರು ಇಂತಹ ಗುರುಗಳು ಎಂಥ ಕ್ಷೇತ್ರದಲ್ಲಿ ಎಲ್ಲ ದೇವತೆಗಳು ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಹೀಗೆ ಪ್ರತಿ ವಾರ ರಾಯರ ದರ್ಶನ ಪಡೆದುಕೊಂಡು ರಾಯರ ಒಂದು ಅನುಗ್ರಹಕ್ಕೆ ಎಲ್ಲರ ಪಾತ್ರರಾಗಿ ಅಂತ ಈ ಶ್ರೀ ರಾಘವೇಂದ್ರ ಮಠದ ದರ್ಶನವನ್ನ ಮತ್ತಷ್ಟು ದೇಶದ ಉದ್ದಲಕ್ಕೂ ಹೋಗುವಂತಹ ಆಸೆ ಇದೆ. ಆ ಪೂರ್ತಿ ಮಾಡ್ತಾರೆ ಅನ್ನೋದು ನನಗೆ ಆ ಒಂದು ಅನುಭವ ಇದೆ. ಅದನ್ನ ರಾಯರು ಪೂರ್ತಿ ಮಾಡೇ ಮಾಡ್ತಾರೆ. ಇದು ಪ್ರಸಾದ ಕೂಡ ಆಗಿದೆ, ಮಾಡೇ ಮಾಡ್ತಾರೆ ಅನ್ನೋ ಧೈರ್ಯ ನನಗಿದೆ. ನೀವೆಲ್ಲರ ಸಹಕಾರ ಕೊಡಬೇಕು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.